ಕರದಲ್ಲಿ ಅಷ್ಟಸಿದ್ಧಿಯನ್ನು ಹೊಂದಿರುವ, ಕಣ್ಣಿನ ನೋಟದಲ್ಲಿ ನವನಿಧಿಯನ್ನು ದಯಪಾಲಿಸುವ ರಾಮ ಬಂಟನಂತಹ ದುರ್ಗಮ್ಮನ ಗಂಗಮ್ಮನ ಬಲಗೈ ಬಂಟ ನೀವು. ಲಕ್ಷ್ಮೀ ನರಸಿಂಹನ ಪ್ರಾರ್ಥನೆಯಿಂದ ಜನಿಸಿದ ವರಪ್ರಸಾದ ಸ್ವರೂಪ ನೀವು. ಅರಿತು ಅರಿಯದಂತೆ ಪವಾಡ ಮಾಡುತ್ತಿರುವ ಪವಾಡ ಪುರುಷ ನೀವು. ರಾಮ ರಹೀಮ ಯೇಸುವಿನಂತೆ ಮೇಲು ಕೀಳುಗಳನ್ನು ಜಾತಿ ಭೇದಗಳನ್ನು ಕಿತ್ತೊಗೆದ ಮಹಾನುಭಾವ ನೀವು. ಮೋಸಕ್ಕೆ ಸ್ಥಳವಿಲ್ಲದೆ, ಕಾಸಿನ ಆಸೆಗೆ ಜಾಗವಿಲ್ಲದೆ ನಿಜ ಭಕ್ತಿಯ ಭಕ್ತರ ಕೈ ಹಿಡಿದು ನಡೆಸುವ ಕರುಣಾಮಯಿ ನೀವು. ಬಡವರ ಕಣ್ಣೀರ ಒರೆಸಲು, ಭಕ್ತರ ಕಷ್ಟಗಳನ್ನು ಕಳೆಯಲು ಕಲಿಯುಗದಲ್ಲಿ ಅವತರಿಸಿದ ಅವತಾರ ಪುರುಷ ನೀವು. ತಾಯಿ ತವರು ಮನೆ ಇಲ್ಲದ ಹೆಣ್ಣು ಮಕ್ಕಳಿಗೆ ಬಾಗಿಣ ಸೌಭಾಗ್ಯವನ್ನು ಕೊಟ್ಟ ಅಣ್ಣ, ತಂದೆ, ಗುರುವು ಎಲ್ಲವೂ ನೀವು. ಮನಃಶುದ್ಧಿಯಿಂದ ಪರಿಶುದ್ಧಿಯಿಂದ ಕರೆದರೆ ದೇವರೇ ನಮ್ಮೊಡನೆ ಬರುವರೆಂದು ತೋರಿಸಿಕೊಟ್ಟ ದೈವಾಂಶ ಸಂಭೂತ ನೀವು. ಬಂದಿರುವ ಎಲ್ಲ ಕಷ್ಟಗಳನ್ನು ಬಗೆಹರಿಸು, ಎಲ್ಲ ದುಗುಡಗಳನ್ನು ದೂರ ಸರಿಸು. ನಿನಗೆ ಶರಣಾಗಿರುವೆ ಗುರುವೇ, ಕೃಪೆ ಮಾಡು ರಾಮಚಂದ್ರ ಗುರುವೇ.